ಅಂದ್ರೆ
ಈಗ ಕಂಪ್ಲೇಂಟ್ ಕೊಟ್ಟಿರೋ ವಿಚಾರಕ್ಕೆ ಏನಾಯ್ತು, ಏನಂತ ಹೇಳಿದ್ರ?
sir, last but not least sir, ಇದೊಂದು ವರ್ಡ್ ಹೇಳಿ ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಸರ್. ನೀವು ನನ್ನನ್ನ ಟ್ರಾಲ್ ಪೇಜಸ್ ಅವರು ಅಥವಾ ಫೇಕ್ ಪೇಜಸ್ ಅವರು ಟಚ್ ಮಾಡಿದ್ರೆ ನೀವು ನೋಡ್ಕೊಂಡು ಮಜಾ ಅಂತ ನಿಮ್ಮ ಬಾಸು ಬಿಸಿ ಮುಟ್ಬೇಕು ಅನ್ನೋ ಕಾರಣಕ್ಕೆ ಇದು ಮಾಡ್ತಾ ಇದೀವಿ ಸರ್, ಅಷ್ಟೇ. ಸೊ ಎರಡು, ಅವ್ರು ಬರಲೇಬೇಕು. ನೀವು ನಿಮ್ಮ ಬಾಸಿಗೆ ಸಪೋರ್ಟ್ ಮಾಡ್ಕೊಂಡು ಪರ್ಸನಲ್ ಟಾರ್ಗೆಟ್ ಮಾಡಿದ್ರೆ ಅವ್ನು ಅಲ್ಲೋದ ಇಲ್ಲೋದ ಯಾರ ಜೊತೆ, ನಾನು 100 ಜನರ ಜೊತೆ ಹೋಗ್ತೀನಿ, ಅದನ್ನ ನೀವು ಕೇಳೋ ರೈಟ್ಸ್ ನಿಮಗಿಲ್ಲ ಸರ್. ಅರ್ಥ ಆಯ್ತಾ? ನೀವು ಯಾವ ಮಾಧ್ಯಮಕ್ಕೂ ಗೌರವ ಕೊಟ್ಟಿಲ್ಲ ಅಂದ್ರೆ ನೀವು ಬಂದ್ರೆ ಎಲ್ಲ ತಿರುಗಿ ನೋಡ್ತಾರೆ. ಬಮೆ ದಿಮಾಕನ್ನ ಫಸ್ಟ್ ಬಿಡಿ ಸರ್. ನೀವು ಸುಮ್ಮನಿದ್ರೆ ನಾವು ಸುಮ್ಮನಿರ್ತೀವಿ. ನನ್ನ ವಿಚಾರಕ್ಕೆ ಬಂದ್ರೆ ನಾನು ಯಾರನ್ನೂ ಟಚ್ ಮಾಡಲ್ಲ. ನಿಮ್ಮ ಫ್ಯಾನ್ಸ್ ನನಗೆ ಬರ್ತಾರಲ್ಲ ಸರ್, ನಾನು ನಿಮ್ಗೆ ಎಲ್ಲಿ ಬಿಸಿ ಮುಟ್ಸ್ಬೇಕು ಅಲ್ಲಿ ಮುಟ್ಟಿಸ್ತಾ ಇದ್ದೀನಿ. ಉಪವಾಸ ಮಾಡ್ತಾ ಇದ್ದೀನಿ ಸರ್. ಹೆಚ್ಚು ಕಡಿಮೆ ಆಗಲಿ ಇನ್ನಷ್ಟು ಮುಟ್ಟಿಸ್ತಾರೆ ಸರ್. ಯಾರು ಮುಟ್ಟಿಸ್ಬೇಕು ನಿಮ್ಗೆ ಅಲ್ಲಿ ಮುಟ್ಟಿಸ್ತಾರೆ. ಇದು ಎರಡು. ಇದಕ್ಕೂ ನೀವು ಬಗ್ಗದೆ ಮತ್ತಷ್ಟು ಟ್ರಾಲ್ ಪೇಜು ಅಥವಾ ನಿಮ್ಮ ಫ್ಯಾನ್ ಪೇಜಲ್ಲಿ ಅದ್ಯಾವುದೋ ಡುಬಾಕ್ ನನ್ನ ಮಕ್ಳು ಯೂನಿವರ್ಸಿಟಿ ಡುಬಾಕ್ ಯೂನಿವರ್ಸ್ ಅಂತೆ ಈ ನನ್ನ ಮಕ್ಕಳು ಸರ್. ಯೂನಿವರ್ಸಲ್ ಸಣ್ಣ ಹಣ ಕುಣ ತಣ ತ್ರಣ ಅಟಾಕ್ ಚಟಾಕ್ ತುಟುಕ್ಕು ಸಮ ಇಲ್ಲ ಈ ನನ್ನ ಮಕ್ಕಳು. The universe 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 ಅಂದ್ರೆ ಏನ್ರೋ ಪೆಂಗುಂಡೇವಾ, ಇಡೀ ಬ್ರಹ್ಮಾಂಡ ಯೂನಿವರ್ಸ್ಗೆ ಒಡೆಯ ವಿಷ್ಣು ಪರಮಾತ್ಮ, ಇಡೀ ವಿಶ್ವಕ್ಕೆ ಒಡೆಯ ವಿಷ್ಣು. ಇವ್ರು ಡಿ ಯೂನಿವರ್ಸ್, ಡಿ ದೇವರು.
ಈಗ ಪ್ರಥಮ ಈಗ ನೀವು ನಿಮ್ ಕಂಪ್ಲೇಂಟ್ ಅಲ್ಲಿ ಯಶಸ್ವಿನಿ ಮತ್ತು ಬೇಕರಿ ರಘು ಅಂತ ಹೇಳಿ ಕಂಪ್ಲೇಂಟ್ ಮೆನ್ಷನ್ ಮಾಡಿದೀರಾ.
ಹಾ, ಮೆನ್ಷನ್ ಆಗಿದೆ. ಹೌದು
ಈಗ ಏನಾಗಿದೆ? FIR ಆಗಿದೆಯಾ? ಏನ್ ವಿಚಾರ?
ಸರ್, ಹಾಗೆ ಬಂದಿರೋದು ಅವ್ರು ಕಳಿಸ್ ಆಗಿದೆ FIR ಕಾಪಿನ.
okay,
ಆಮೇಲೆ ಇನ್ನೊಂದೇನು ಗೊತ್ತಾ, ಸಂಬಂಧಪಟ್ಟ ಸ್ಟೇಷನ್ ದೊಡ್ಡಬಳ್ಳಾಪುರ ಸ್ಟೇಷನ್ ಅಲ್ಲಿ ಕಾಪಿ ಕಳಿಸಿದ್ದಾರೆ. ಸೊ ನಾನು ಅಧಿಕೃತವಾಗಿ ಅಥೆಂಟಿಕ್ ಆಗಿರೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಸರ್. ಎರಡನೇದು, ನಾನು ನಿಮ್ಮನ್ನ ಒಂದು ಕೇಳ್ತಾ ಇದ್ದೀನಿ, ನಾನು ಇಲ್ಲಿ ಉಪವಾಸ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡಬೇಕು, ನಿಮ್ಗೆ ಯಾರಿಗೂ ತೊಂದರೆ, ನಾನು ಯಾವುದೇ ಮಾತಿನ ಬೇಜಾರಾಗಿರೋ ಒಂದು ತಿಳ್ಕೊಳ್ಳಿ ಸರ್. ಯಾವತ್ತೂ ಪ್ರಥಮ ಇಷ್ಟು ಮಾತಾಡೋದು ಇದೊಂದು ಇಷ್ಟ ಆಗ್ತಾ ಇದೆ ಅಂದ್ರೆ ಯಾವ ಮಟ್ಟಕ್ಕೆ ಡೇಂಜರ್ ಝೋನಿಂದ ಬದುಕು ಬಂದಿದ್ದೀನಿ, ದಯವಿಟ್ಟು ಅರ್ಥ.
ನೀವು ಮಾತಾಡ್ತಿರ್ಲಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.